ಕುಂಪಲದ ಶ್ರೀ ಬಾಲಕೃಷ್ಣ ಮಂದಿರದ ಅಂಗಸಂಸ್ಥೆಯಾದ ಶ್ರೀ ಬಾಲಕೃಷ್ಣ ಮಹಿಳಾ ಸೇವಾ ಸಮಿತಿಯ ಬೆಳ್ಳಿ ಹಬ್ಬದ ಪ್ರಯುಕ್ತ kumpala BalakrishnaMandiraದ ಕೃಷ್ಣಾಂಗಣದಲ್ಲಿ "ರಜತ ರುಕ್ಮಿಣಿ" ಕಾರ್ಯಕ್ರಮ ನಡೆಯಿತು. ಸಮಾರಂಭವನ್ನು ಉದ್ದೇಶಿಸಿ ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನಂ ಇಲ್ಲಿನ ಮಾತಾನಂದಮಯಿಯವರು ಆಶೀರ್ವಚನ ನೀಡಿ, ಮಹಿಳೆ ಮನಸ್ಸು ಮಾಡಿದ್ರೆ ಏನನ್ನೂ ಸಾಧಿಸಬಲ್ಲಳೆಂಬುದಕ್ಕೆ ಕುಂಪಲದ ಬಾಲಕೃಷ್ಣ ಮಹಿಳಾ ಸೇವಾ ಸಮಿತಿಯೇ ನಿದರ್ಶನವಾಗಿದೆ. ಸೇವೆ ಮತ್ತು ಸಮರ್ಪಣಾ ಭಾವವು ಮಹಿಳೆಯರಿಗೆ ಹುಟ್ಟಿನಿಂದಲೇ ಬಂದ ಗುಣಗಳಾಗಿದ್ದು, ಧಾರ್ಮಿಕ ಅಥವಾ ಇನ್ನಿತರ ಯಾವುದೇ ಕಾರ್ಯಕ್ರಮಗಳಲ್ಲೂ ಸಹ ಮಹಿಳೆಯರು ಸಹಜವಾಗಿಯೇ ತಮ್ಮನ್ನ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುತ್ತಾರೆ. ನಮ್ಮೊಳಗಿರುವಂತಹ ಕೆಟ್ಟ ಗುಣಗಳನ್ನ ಕಿತ್ತು ಭಗವಂತನ ನಾಮಸ್ಮರಣೆ ಮಾಡುವ ಮೂಲಕ ಅಂತರಂಗದ ಕೃಷಿ ನಡೆಸಬೇಕು ಅಂತ ಹೇಳಿದ್ರು.
ಮಹಿಳೆ ಅನ್ನುವಂಥದ್ದು ನಾವೆಲ್ಲ ಹೇಳ್ತೇವೆ, ಮಹಿಳೆ ಮನಸ್ಸು ಮಾಡಿದರೆ ಏನು ಏನಾದರೂ ಸಾಧನೆ ಮಾಡಬಲ್ಲಳು ಅನ್ನುವುದಕ್ಕೆ ಈ ಕುಂಪಲದ ಮಹಿಳಾ ಸಮಿತಿ ಸಾಕ್ಷಿ ಅಂತ ಹೇಳಿಕ್ಕೆ ನಾನು ಸಂತೋಷ ಪಡ್ತೇನೆ. ಮಹಿಳೆ ಅನ್ನುವಂಥದ್ದಂದರೆ ಅದೊಂದು ಸೇವಾ ಮನೋಭಾವ, ಸಮರ್ಪಣಾ ಮನೋಭಾವದ ಒಂದು ಪ್ರತೀಕ ಅಂತಲೂ ಹೇಳ್ಬೋದು. ನಾವೆಲ್ಲ ಕಾಣ್ತೇವೆ ಸಮಾಜದಲ್ಲಿ ಎಲ್ಲ ಕಡೆಯಲ್ಲಿ ಬ್ರಹ್ಮಕಲಶೋತ್ಸವ ಅಂತ ಸಂಬಂಧ ಸಂದರ್ಭದಲ್ಲೂ ಎಲ್ಲಿಯೂ ಸತ್ಕಾರ್ಯ ಆಗಲಿ, ಅಲ್ಲಿ ಮೊದಲು ಅಲ್ಲಿ ತಾಯಂದಿರು ಬಂದು ತೊಡಗಿಸಿಕೊಂಡು ಆ ಸಮರ್ಪಣಾ ಭಾವದಿಂದ, ಸೇವಾ ಮನೋಭಾವನೆಯಿಂದ, ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ನಿಸ್ವಾರ್ಥದಿಂದ ಸೇವೆ ಮಾಡುವಂತಹ ಕಾರ್ಯಗಳನ್ನು ನಾವೆಲ್ಲರಿಗೂ ಕಾಣ್ತೇವೆ. ಬಹುಶಃ ಅದು ಸ್ವಾಭಾವಿಕವಾಗಿ ಬಂದಂತಹ ಒಂದು ಗುಣ ಮಹಿಳೆಯರಲ್ಲಿ. ಆ ಶ್ರಮ ಇರ್ಬೋದು, ಸೇವಾ ಮನೋಭಾವನೆ ಇರ್ಬೋದು, ಸಮರ್ಪಕವಾದಂತಹ ಸಮರ್ಪಣಾ ಭಾವ ಇರ್ಬೋದು. ಅದು ಯಾವಾಗ ಇರ್ತದೋ ಅಲ್ಲಿ ಪೂರ್ಣವಾಗಿ ಕಾರ್ಯಕ್ರಮ ಯಶಸ್ಸಾಗ್ ಆಗ್ತದೆ ಅನ್ನುವಂಥದ್ದು. ಈ ಒಂದು ನಿಟ್ಟಿನಲ್ಲಿ ನಾನು ಕಾಗದ ನೋಡಿದೆ, ಹೆಸರು ಕೂಡ ಬಹಳ ಒಂದು ಆದರ್ಶವಾದಂಥ ಹೆಸರನ್ನು ಇಟ್ಕೊಂಡಿದ್ದಾರೆ, ರಜತ ರುಕ್ಮಿಣಿ ಅಂತ. ಅಂದರೆ ರುಕ್ಮಿಣಿ ಅನ್ನುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ, ಮಹಾಲಕ್ಷ್ಮಿಯ ಇನ್ನೊಂದು ಅವತಾರ ಅಂತ ಹೇಳ್ತಾರೆ. ಕೃಷ್ಣನಿಗೆ ಪ್ರಸಿದ್ಧವಾದಂಥ ಎರಡು ಪತ್ನಿಯರಿದ್ದರೆ ಅದು ಸತ್ಯಭಾಮ, ರುಕ್ಮಿಣಿ ಅಂತ. ಹಾಗೆ ಅಂತಹ ಒಂದು ಹೆಸರನ್ನು ಇಟ್ಟುಕೊಂಡು ರಜತ ರುಕ್ಮಿಣಿ ಅನ್ನುವಂತಹ ಈ ಬೆಳ್ಳಿ ಹಬ್ಬ ಮುಂದಕ್ಕೆ ಸ್ವರ್ಣ ರುಕ್ಮಿಣಿ ಆಗಲಿಕ್ಕೆ ಮುನ್ನುಡಿ ಆಗಲಿ ಅಂತ ಈ ಮೂಲಕ ನಾನು ಪ್ರಾರ್ಥಿಸ್ತಾ ಇದ್ದೇನೆ.
ಮಂಗಳೂರು ವಿಶ್ವವಿದ್ಯಾನಿಲಯದ ಸಹಾಯಕ ಪ್ರಾಧ್ಯಾಪಕಿ ಡಾಕ್ಟರ್ ಭಾರತಿ ಗಟ್ಟಿ ಪಿಲಾರು ಮಾತನಾಡಿ, ಭಗವಾನ್ ಶ್ರೀಕೃಷ್ಣನು ಸಾರಿದ ಭಗವದ್ಗೀತೆಯ ಸಂದೇಶಗಳು ಸರ್ವಕಾಲಿಕವಾಗಿದೆ. ಕೃಷ್ಣನ ಆರಾಧನೆಯ ಮೂಲಕ ಕುಂಪಲದ ಬಾಲಕೃಷ್ಣ ಮಂದಿರವು ಜಿಲ್ಲೆಯಲ್ಲೇ ಪ್ರಸಿದ್ಧಿಯನ್ನ ಪಡೆದಿದೆ. ಭಜನಾ ಮಂದಿರಗಳು ಊರಿಗೆ ಜೀವಾಳವಾಗಿದ್ದು ಸ್ವಾಸ್ಥ್ಯ ಸಮಾಜ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತದೆ ಅಂತ ಹೇಳಿದ್ರು.
ಎಲ್ಲರನ್ನೂ ಆಕರ್ಷಣೆ ಮಾಡುವವನೇ ಕೃಷ್ಣ. ಕೃಷ್ಣ ಯಾರಿಗೆ ಹೇಗೆ ಬೇಕು, ಯಾವ ರೂಪದಲ್ಲಿ ಬೇಕು ಆ ರೂಪದಲ್ಲಿ ಕಾಣಿಸಿಕೊಳ್ತಾನೆ.
ಮಕ್ಕಳಿಗೆ ಮುದ್ದು ಕೃಷ್ಣನಾಗಿ, ಮಾತೃ ಮಾತೃ ಹೃದಯದವರಿಗೆ ತುಂಟ ಕೃಷ್ಣನಾಗಿ, ಯುವ ಮನಸ್ಸುಗಳಿಗೆ ರಾಧಾಕೃಷ್ಣನಾಗಿ, ರಾಜಕಾರಣಿಗಳಿಗೆ ರಾಜನೀತಿಜ್ಞನಾಗಿ, ಸಮಾಜ ಸುಧಾರಕರಿಗೆ ಧರ್ಮರಕ್ಷಕನಾಗಿ, ಆಧ್ಯಾತ್ಮದ ಬಗ್ಗೆ ಒಲವು ತೋರುವವರಿಗೆ ಗೀತಾ ಕೃಷ್ಣನಾಗಿ ಕೃಷ್ಣ ಕಾಣಿಸಿಕೊಳ್ತಾನೆ. ಆದ್ದರಿಂದಲೇ ನಾವು ಕೃಷ್ಣನನ್ನು ಯುಗಾಚಾರಿ, ಕರ್ಮಾಚಾರಿ ಅಂತ ಹೇಳ್ತೀವಿ. ಯಾಕೆಂದ್ರೆ ಕೃಷ್ಣನ ಸಂದೇಶಗಳು, ಭಗವದ್ಗೀತೆಯ ಸಂದೇಶಗಳು ಎಲ್ಲ ಕಾಲಕ್ಕೆ ಎಲ್ಲರಿಗೂ ಸಹ ಒಂದು ಉಪಯುಕ್ತವಾಗಿದೆ. ಯುದ್ಧ ಭೂಮಿಯಲ್ಲಿ ಕೃಷ್ಣ ಧರ್ಮವನ್ನು ಬೋಧಿಸ್ತಾನೆ. ಶಾಂತಿ ಸಂದರ್ಭದಲ್ಲಿ ಕೃಷ್ಣ ಎಲ್ಲರಿಗೆ ಅವರ ಜವಾಬ್ದಾರಿಯನ್ನು ನೆನಪಿಸ್ತಾನೆ. ಇಂಥ ವೈಶಿಷ್ಟ್ಯಮಯವಾದ ಕೃಷ್ಣ ಮಂದಿರ ಇರುವಂಥ ಈ ಕುಂಪಲ ಪ್ರದೇಶವು ಇಂದು ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಅಕ್ಕಪಕ್ಕದ ಜಿಲ್ಲೆಗಳಲ್ಲಿ, ಇಡೀ ರಾಜ್ಯ ಮಟ್ಟದಲ್ಲಿ ಒಂದು ಕುಂಪಲ ಪ್ರದೇಶವನ್ನು ಗುರುತಿಸುವಂತೆ ಮಾಡಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇಂತಹ ಕಾರ್ಯಕ್ರಮಗಳು ನಮ್ಮ ವಿದ್ಯಾರ್ಥಿಗಳಿಗೆ ಹೆಚ್ಚು ಹೆಚ್ಚು ಸಹಾಯಕಾರಿ. ನಾವು ವಿದ್ಯಾರ್ಥಿಗಳನ್ನು, ನಮ್ಮ ಮಕ್ಕಳನ್ನು ಹೆಚ್ಚು ಹೆಚ್ಚು ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಪ್ರೋತ್ಸಾಹಿಸಬೇಕು. ಯಾಕೆ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳಿಗೆ ಬರೇ ಪಠ್ಯಪುಸ್ತಕದ ಜ್ಞಾನ ಸಾಕಾಗುವುದಿಲ್ಲ. ಅವರ ಸಮಗ್ರ ಬೆಳವಣಿಗೆಗೆ ಅವರು ನಮ್ಮ ಸಂಸ್ಕಾರ, ನಮ್ಮ ಧರ್ಮ, ನಮ್ಮ ಇತಿಹಾಸ, ನಮ್ಮ ಹಿರಿಯರ ಒಂದು ವೈವಿಧ್ಯಮಯ ಕಲೆ, ಅದರ ಹಿಂದೆ ಇರುವಂಥ ವೈಜ್ಞಾನಿಕ ನೆಲೆ, ಇವೆಲ್ಲವನ್ನು ಅವರು ಅರಿತಿರಬೇಕು.
ಉದ್ಯಮಿ ಮೋಹನಕುಮಾರಿ ರಜತ ರುಕ್ಮಿಣಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ರು. ಪ್ರಗತಿಪರ ಕೃಷಿಕರಾದ ಪಿಲಾರು ಮೇಗಿನ ಮನೆಯ ಮೀನಾಕ್ಷಿ ಸೀತಾರಾಮ ಶೆಟ್ಟಿಯವರು ದಕ್ಷಿಣ ಕನ್ನಡ, ಕಾಸರಗೋಡು ಉಭಯ ಜಿಲ್ಲಾ ಮಟ್ಟದ ಮಹಿಳೆಯರ ಮಾತೃವಾಣಿ ಭಜನಾ ಸ್ಪರ್ಧೆಗೆ ಚಾಲನೆಯನ್ನು ನೀಡಿದ್ದಾರೆ. ಕರ್ನಾಟಕ ಜನಪದ ಪರಿಷತ್ ಉಳ್ಳಾಲ ಘಟಕದ ಅಧ್ಯಕ್ಷರಾಗಿ ನೇಮಕಗೊಂಡ ಬಾಲಕೃಷ್ಣ ಮಂದಿರದ ಸಂಘಟನಾ ಕಾರ್ಯದರ್ಶಿ ಪ್ರವೀಣ್ ಎಸ್ ಕುಂಪಲ ಅವರನ್ನ ವೇದಿಕೆಯಲ್ಲಿ ಸನ್ಮಾನಿಸಲಾಯಿತು. ಬಿಜೆಪಿ ಮಹಿಳಾ ಮೋರ್ಚಾದ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಮಂಜುಳಾ ರಾವ್ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ರು.
"ರಜತ ರುಕ್ಮಿಣಿ" ಅನ್ನುವ ಕಾರ್ಯಕ್ರಮ ಇಪ್ಪತ್ತೈದು ವರ್ಷದ ಈ ಒಂದು ಶ್ರೀ ಬಾಲಕೃಷ್ಣ ಮಹಿಳಾ ಸೇವಾ ಸಮಿತಿಯ ಇಪ್ಪತ್ತೈದನೇ ವರ್ಷದ ರಜತ ಸಂಭ್ರಮದಲ್ಲಿ ಇಟ್ಕೊಂಡಿರುವಂತಹ ಭಜನಾ ಕಾರ್ಯಕ್ರಮ. ಈಗಾಗಲೇ ಹೇಳಿದ್ರು, ಮಹಿಳೆಯರು ಯಾವತ್ತೂ ಒಟ್ಟಿಗಿರ್ಲಿಕ್ಕೆ ಆಗೋದಿಲ್ಲ ಅನ್ನುವಂತಹ ಒಂದು ಪರಿಕಲ್ಪನೆ ನಮ್ಮ ಸಮಾಜದಲ್ಲಿದೆ. ಆದ್ರೆ ಇವತ್ತಿನ ಈ ಬಾಲಕೃಷ್ಣ ಸೇ ಮಹಿಳಾ ಸೇವಾ ಸಮಿತಿ ಅದು ಸುಳ್ಳು. ನಾವೆಲ್ಲರೂ ಒಟ್ಟಿಗಿದ್ದು ಅನೇಕ ಸಮಾಜಪರ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆ. ಕುಂಪಳದಲ್ಲಿ ಅನೇಕ ಮಹಿಳಾ ಪರ ಸಂಘಟನೆಗಳನ್ನ ನಾವು ಗಟ್ಟಿ ಮಾಡ್ಲಿಕ್ಕೆ ನಮ್ಮ ಹತ್ರ ಸಾಮರ್ಥ್ಯ ಇದೆ ಅಂತ ತೋರ್ಸ್ಕೊಟ್ಟಂತಹ ಈ ಸಂಸ್ಥೆಗೆ ಅಭಿನಂದನೆಯನ್ನ ನಾನು ಸಲ್ಲಿಸ್ತಾ ಇದ್ದೇನೆ. ಶ್ರವಣಂ ಸ್ಮರಣಂ ಕೀರ್ತನಂ ಅಂತ ನವವಿಧವಾದಂತಹ ಭಕ್ತಿ ಇದೆ ಅಂತೆ. ಆ ಭಕ್ತಿಗಳಲ್ಲಿ ಪ್ರಮುಖವಾಗಿರುವಂಥದ್ದು ಯಾವುದು ಅಂತ ಕೇಳಿದ್ರೆ ಕೀರ್ತನಂ ಅಂತ ಹೇಳುವಂಥದ್ದು. ಕೀರ್ತನಂ ಅಂತ ಹೇಳಿದ್ರೆ ಇವತ್ ನಾವಿಲ್ಲಿ ಹಾಕಿಕೊಂಡಿರುವಂತಹ ಭಜನಾ ಕಾರ್ಯಕ್ರಮ.
ಇನ್ನು ಈ ಸಮಾರಂಭದಲ್ಲಿ ಮನಪ ಸದಸ್ಯರಾದ ಶ್ವೇತ ಪೂಜಾರಿ, ತೊಕ್ಕೊಟ್ಟು ಶಕ್ತಿ ಕಾಂಪ್ಲೆಕ್ಸ್ ಮಾಲಕರಾದ ಮಧುಶ್ರೀ ಸುರೇಶ್ ಭಟ್ನಗರ, ಸೋಮೇಶ್ವರ ಪುರಸಭೆ ಅಧ್ಯಕ್ಷರಾದ ಕಮಲಾ, ಕೋಟೆಕಾರು ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ದಿವ್ಯಾ ಶೆಟ್ಟಿ, ಸೂರ್ಯಕಾಂತಿ ಚಾರಿಟೇಬಲ್ ಫೌಂಡೇಶನ್ ಅಧ್ಯಕ್ಷರಾದ ವಿದ್ಯಾ ರಾಕೇಶ್, ಕಾಸರಗೋಡಿನ ಕಂದಾಯ ಅಧಿಕಾರಿ ಸ್ವಪ್ನ ಗಣೇಶ್, ಜಿಲ್ಲಾ ಸಣ್ಣ ಕೈಗಾರಿಕಾ ಸಂಘದ ಅಧ್ಯಕ್ಷರಾದ ಕುಸುಮಾ ಹೆಚ್ ದೇವಾಡಿಗ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದಾರೆ.
ಒಂದು ಪಾತೆರುಂಡು ಭಜನೆ ಇತ್ತಂಡ ವಿಭಜನೆ ಇಜ್ಜಿಂದ. ಖಂಡಿತವಾದಲ ನಮ್ಮ ಒಲ್ಪ ನಮ್ಮ ಭಜನೆ ಉಂಡ ಬಹುಶಃ ನಂಕ್ ದೇವೇರ್ನ ಆಶೀರ್ವಾದಲ ಒಪ್ಪುಣ್ಗೆ. ಅಂಚೆನೆ ಕಾಂಡೆ ಭಗವತ್ ಧ್ವಜನ ಕೊರ್ಪಿನ ಮುಖಾಂತರ ಈ ಒಂಜಿ ಕಾರ್ಯಕ್ರಮಗ್ ಚಾಲನೆಯನ್ನು ಕೊರ್ರಿಯರ್. ನಮ್ಮ ಸನಾತನ ಸಂಸ್ಕೃತಿ, ಸನಾತನ ಧರ್ಮದ ಅಸ್ಮಿತೆ ದಾದಂದ್ ಪಂಡ ನಂಕ ಭಗವದ್ ಧ್ವಜ. ಬಹುಶಃ ಆ ಒಂಜಿ ನಿಲೆಟ್ ನಮ್ಮ ಸನಾತನ ಸಂಸ್ಕೃತಿ ನನಾತ್ ಒರಿಯಡ್ ಭಜನೆದ ಅತ್ತಂಡ ಇಂಚಿನ ನನಾತ್ ಕಾರ್ಯಕ್ರಮಲು ನನಾತ್ ವೇದಿಕೆಲು ಸೃಷ್ಟಿಯಾವಡ್.
ಎಣಿಸ್ತೇನೆ. ಇವತ್ತಿನ ಒಂದು ವೇದಿಕೆಯಲ್ಲಿ ಈಗ ಮಹಿಳಾ ದಿನಾಚರಣೆ ಕಾರ್ಯಕ್ರಮಕ್ಕೆ ಹೋದರೆ ಸಹ ನಾವು ಒಂದು ಎರಡು ಮೂರು ಮಹಿಳೆಯರು ಇರ್ತಾರೆ, ಬಾಕಿ ಎಲ್ಲ ಪುರುಷರು ಇರ್ತಾರೆ. ಆದರೆ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಮಹಿಳೆಯರಿಗೆ ವೇದಿಕೆಯಲ್ಲಿ ಒಂದು ಆಹ್ವಾನವನ್ನು ನೀಡಿ ಇಲ್ಲಿ ಒಂದು ಮಣೆ ಹಾಕಿದ್ದೀರಾ, ತುಂಬ ಸಂತೋಷ. ಹಾಗೆ ಒಂದು ಕ- ಬೇರೆ ಬೇರೆ ಸ್ಪರ್ಧಾ ಕಾರ್ಯಕ್ರಮಗಳನ್ನು ಕೂಡ ಇಟ್ಟಿದ್ದೀರಿ. ಈಗ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲರೂ ಆ, ತಮ್ಮ ಸಮಯವನ್ನು ಕಳೆಯುತ್ತಿರುವಾಗ ಇಂತಹ ಒಂದು ಸ್ಪರ್ಧೆಗಳು ನಡೆದರೆ ಅವರು ಅದರ ಪೂರ್ವ ತಯಾರಿಯಲ್ಲಿ ಸ್ವಲ್ಪ ಅವರ ಸಮಯವನ್ನು ವಿನಿಯೋಗಿಸ್ತಾರೆ. ಹಾಗಿರುವಾಗ ನೋಡಿ, ಈಗ ಪಾಶ್ಚಾತ್ಯ ಸಂಸ್ಕೃತಿ, ಈಗ ಮಕ್ಕಳೆಲ್ಲರೂ ನಮ್ಮದು ಕಾನ್ವೆಂಟಲ್ಲಿ ಓದ್ತಿರುವ ಕಾರಣ ಹೆಚ್ಚಿನ ಮಕ್ಕಳು ಆ, ಪಾಶ್ಚಾತ್ಯ ಸಂಸ್ಕೃತಿಯನ್ನೇ ಕಲಿತುಕೊಳ್ಳುವಂತಹ ಅನಿವಾರ್ಯತೆ ಇರ್ತದೆ. ಅಂತಹ ಸಂದರ್ಭದಲ್ಲಿ ಇಂತಹ ಮಂದಿರಗಳು, ಇಂತಹ ಧಾರ್ಮಿಕ ಕೇಂದ್ರಗಳು ಅವರ ಆ, ಒಂದು ನಮ್ಮ ಹಿಂದಿನ ಸಂಸ್ಕೃತಿ ಇನ್ನೂ ಸಹ ಸನಾತನ ಸಂಸ್ಕೃತಿ ಏನಿದೆ ಮುಂದುವರಿಲಿಕ್ಕೆ ಆ, ಕಾರಣೀಕರ್ತರಾಗ್ತದೆ.
ಶ್ರೀ ಬಾಲಕೃಷ್ಣ ಮಹಿಳಾ ಸೇವಾ ಸಮಿತಿಯವರು ಇಪ್ಪತ್ತೈದನೇ ವರ್ಷವನ್ನು ಒಂದು ರಜತ ರುಕ್ಮಿಣಿ ಎಂದು ಹೆಸರು ಕೊಟ್ಟು ಒಂದು ಕಾರ್ಯಕ್ರಮವನ್ನು ಹಂಬಿ ಇಲ್ಲಿ ನಡೆಸುತ್ತಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ನಡೆಸಬೇಕಾದ್ರೆ ಇದರ ಹಿಂದಿನ ಈ ಸಂಘದವರ ಅತಿಯಾದ ಒಂದು ಶ್ರಮ ಮತ್ತು ಒಂದು ಒಗ್ಗಟ್ಟು ತುಂಬ ಹೆಚ್ಚು ಕಾಣಿಸಿಕೊಳ್ಳುತ್ತಿದೆ. ಈ ಸಂಘವು ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ.
ಒಂದು ಸಂಘ ಸಂಸ್ಥೆಯನ್ನು ಮಾಡುವುದ, ಅದು ಮಹಿಳೆಯರ ಒಂದು ಸಂಘಟನೆ ಅಂತ ಹೇಳಿದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಮೊದಲಿನವರೆಲ್ಲ ಹೇಳ್ತಿದ್ರು, ಎರಡು ಜಡೆ ಸೇರಿದರೆ ಅಲ್ಲಿಗೆ ಶುರು ಆಗ್ತದೆ, ಮತ್ತೆ ಅಲ್ಲಿಗೆ ಕ್ಲೋಸ್ ಆಗ್ತದೆ, ಹಾಗೆಲ್ಲ ಹೇಳ್ತಾ ಇದ್ರು. ಆದರೆ ಈಗಿನ ಒಂದು ಸಂದರ್ಭದಲ್ಲಿ ಎರಡು ಜಡೆ ಸೇರಿದರೆ ಅದು ಮುಂದುವರಿಸ್ಕೊಂಡು ಸಂಘ ಸಂಸ್ಥೆಗಳು ಮುಂದುವರಿತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಬಾರಿ ಒಂಜಿ ಪೊರ್ಲುದ ಕಾರ್ಯಕ್ರಮ. ಇರುವತ್ತೈದನೇ ವರ್ಷದ ಒಂಜಿ ಈ ಕಾರ್ಯಕ್ರಮದ ಪೊಂಜನಕ್ಲೆಗೆ ಒಂಜಿ ವೇದಿಕೆಯನ್ನು ಕೊರ್ತಾರೆ. ನಿಕ್ಲೆ ಪೂರೆರೆಗ್ಲ ಅಭಿನಂದನೆ ಪನೊಂದುಲ್ಲೆ. ಇರುವತ್ತೈದನೇ ವರ್ಷಗ್ ದುಂಬು ನೇನು ಎಂಚ ಪ್ರಾರಂಭ ಮಲ್ತದಾರ ನೆಟ್ ಇತ್ತನಕ್ಲೆಗ್ ಮಾತ್ರ ಗೊತ್ತುಪ್ಪು. ಆಂಡ ಈ ಇರುವತ್ತೈದನೇ ವರ್ಷಡ್ ನೇನು ಬಾರಿ ಪೊರ್ಲುಡು ದುಂಬು ಕೊನೊಂದು ಬತ್ತನಿ ಈ ಕೃಷ್ಣ ಪರಮಾತ್ಮನ ಆಶೀರ್ವಾದ ಇತ್ತನೇಟು ಮಾತ್ರ ಒಂದು ಸಾಧ್ಯ. ಓಲೆ ಈತ ಸಂಘಟನೆ ಉಂಡು. ಆಂಡ ಕುಂಪಲ ಮಹಿಳಾ ಮಂಡಳಿ ಓಲು ಪೋನಗಲ ಅಕ್ಲೆನ ಒಂಜಿ ಪುದರ್ ದೆರ್ತುದು ಬರ್ಪುಂಡು. ಅಂಚನೆ ಅಕ್ಲೆನ ಒಂಜಿ ಒಗ್ಗಟ್ಟುಲು ಉಂಡು. ಒಗ್ಗಟ್ಟು ಇತ್ತನೆಡ್ದಾದ್ ನೇನು ಈತ ಪೊರ್ಲುಡು ಕೊನೆಯರ ಸಾಧ್ಯ.
New Karnataka Steels and Cements, ಬಲವಾದ ನಾಳೆಗೆ ಬಲವಾದ ಅಡಿಪಾಯ. ಉತ್ತಮ ಗುಣಮಟ್ಟದ ಕಟ್ಟಡ ಸಾಮಗ್ರಿಗಳು ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ಒದಗಿಸ್ತಾ ಇರುವ ಸಂಸ್ಥೆ. ದೇರಳಕಟ್ಟೆ ಸುತ್ತಮುತ್ತಲಿನ ಪ್ರದೇಶಗಳ ವಿಶ್ವಾಸಾರ್ಹ ಕೇಂದ್ರ. ಎಲ್ಲಾ ರೀತಿಯ ಕಟ್ಟಡ ಹಾಗೂ ಕೈಗಾರಿಕಾ ಅಗತ್ಯ ವಸ್ತುಗಳು ಲಭ್ಯ. ಪ್ರಮುಖವಾಗಿ ಅಲ್ಟ್ರಾಟೆಕ್ ಸಿಮೆಂಟ್ ಲಭ್ಯವಿದ್ದು, ಜೊತೆಗೆ ಎಸಿಸಿ, ರಾಮ್ಕೋ ಸಿಮೆಂಟ್ ಕೂಡ ಲಭ್ಯವಿದೆ. T M T rod, C R round pipes, G P pipes, H R pipes, G L round pipes, seamless pipes, boiler pipes, ಆಂಗಲ್ಗಳು, ಬೀಮ್ಗಳು, stainless steel ಚಾನೆಲ್ಗಳು, ಚೌಕ ರಾಡ್ಗಳು ಮತ್ತು ಬ್ರೈಟ್ ಬಾರ್ಸ್ ಸೇರಿದಂತೆ ಎಲ್ಲಾ ಉತ್ಪನ್ನಗಳು ಇಲ್ಲಿ ಲಭ್ಯ. ನೀವು ಕಾಂಟ್ರಾಕ್ಟರ್ ಆಗಿರ್ಲಿ, ಬಿಲ್ಡರ್ ಆಗಿರ್ಲಿ ಅಥವಾ ವೈಯಕ್ತಿಕ ಗ್ರಾಹಕರಾಗಿರ್ಲಿ, ಗುಣಮಟ್ಟ, ವಿಶ್ವಾಸಾರ್ಹತೆ ಮತ್ತು ಸ್ಪರ್ಧಾತ್ಮಕ ಬೆಲೆ ನಮ್ಮಲ್ಲಿ ಸದಾ ಖಚಿತ. ಸಂಪರ್ಕಿಸಲು nine one zero eight nine two nine three double five, ಒಂಬತ್ತು ಒಂದು ಸೊನ್ನೆ ಎಂಟು ಒಂಬತ್ತು ಎರಡು ಒಂಬತ್ತು ಮೂರು ಐದು ಐದು, nine one zero eight three four eight zero two five, ಒಂಬತ್ತು ಒಂದು ಸೊನ್ನೆ ಎಂಟು ಮೂರು ನಾಲ್ಕು ಎಂಟು ಸೊನ್ನೆ ಎರಡು ಐದು ಅಥವಾ New Karnataka Steel and Cements at Gmail dot com. ವಿಳಾಸ: ನಾಟಿಕಲ್ ಜಂಕ್ಷನ್ ಹತ್ತಿರ, ದೇರಳಕಟ್ಟೆ, ಐದು ಏಳು ಐದು ಸೊನ್ನೆ ಒಂದು.